ನಮಸ್ಕಾರ ಸ್ನೇಹಿತರೆ, ನಾನು ಒಬ್ಬ ವಿಶೇಷವಾದ ವ್ಯಕ್ತಿಯನ್ನು ಪರಿಚಯ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಇಲ್ಲಿ ಬೆಂಗಳೂರಿನಲ್ಲಿ ಇರುವಂತಹ ಕೊಮ್ಮಘಟ್ಟದಲ್ಲಿ ಒಂದು ಪ್ಯೂರ್ ಆದಂತಹ ಎಣ್ಣೆ ಸಿಗುವಂಥ ಜಾಗ ಅಂದರೆ ಎತ್ತಿನ ಗಾಣ ಎಲ್ಲಿರೋದು ಅಂತಂದರೆ ಬೆಂಗಳೂರಿನಲ್ಲಿ. ಅದು ವಿಶೇಷವಾದ ಪ್ಲೇಸ್ ಅಂತಲೇ ಹೇಳ್ಬೋದು. ಇದೊಂದೇನೆ ಇರೋದು ಇಲ್ಲಿ ಬೆಂಗಳೂರಲ್ಲಿ. ಇಲ್ಲಿ ಪ್ಯೂರ್ ಅಂತ ಎಣ್ಣೆ ಸಿಗುತ್ತೆ. ಏನಪ್ಪ ಅಂದರೆ ನಾವು ಅಡುಗೆಗೆ ಬಳಸುವಂತಹ ಆಯಿಲು ಕಲಬೆರಕೆ ಆಗಿರುತ್ತೆ, ನೀವೆಲ್ಲ ಗೊತ್ತಿರ್ಬೋದು ನಿಮಗೆಲ್ಲ. ಸೊ ಇಲ್ಲಿ ಈ ಸಂಸ್ಥೆಯ ಉದ್ದೇಶ ಏನಪ್ಪ ಅಂದರೆ ಜನಗಳಿಗೆ ಪ್ಯೂರ್ ಆದಂತಹ ಆಯಿಲ್ ಕೊಡಬೇಕು ಅಂತ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಆ ವ್ಯಕ್ತಿಯ ಸಾಧನೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಎಸ್ ಆರ್ ಕೆ ಸಂಸ್ಥೆಯ ಸಿಇಒ ಹಾಗೂ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಚಿಂತಕರು ಆದ ಎಸ್ ಜಿ ಪಾಟೀಲ್ ಅವರ ಸಾಧನೆಯ ಯಶೋಗಾಥೆಯ ಬಗ್ಗೆ ತಿಳಿಯೋಣ ಬನ್ನಿ.
ಹ್ಞೂ ನಮಸ್ಕಾರ.
ನಮಸ್ಕಾರ ಸರ್.
Be Happy GOLD ನಿಮ್ಮ ಯೂಟ್ಯೂಬ್ ಚಾನಲ್ ಜಲಜಾಕ್ಷಿ ಮೇಡಮ್, ತಮಗೂ ತುಂಬ ಧನ್ಯವಾದಗಳು. ಒಂದು ದೇಸಿ ಉದ್ಯಮನ ಉಳಿಸಿ ಬೆಳೆಸೋದಕ್ಕೆ ಸಹಕಾರ ಕೊಡೋಕೆ ಬಂದಿದ್ದೀರಿ, ತಮಗೂ ಸ್ವಾಗತ. ಮತ್ತು ಈ ಚಾನಲ್ ವೀಕ್ಷಿಸ್ತಿರೋ ಎಲ್ಲರಿಗೂ ಸ್ವಾಗತ.
ಸರ್, ಈ ಉದ್ಯಮ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನ್ ಮಾಡ್ತಾ ಇದ್ರಿ ಸರ್?
ಹ್ಞೂ
ಈ ಉದ್ಯಮಕ್ಕೆ ಬರೋಕ್ಕೆ ನಿಮ್ಗೆ ಸ್ಫೂರ್ತಿ ಹೇಗೆ ಸಿಕ್ತು ಸರ್?
ಖಂಡಿತ. ಸೊ ನಾನು ಈ ಉದ್ಯಮಕ್ಕೆ ಬರೋಕ್ಕಿಂತ ಮೊದಲು ನಾನು ಶಾಂತಿಧಾಮ ಕಾಲೇಜಲ್ಲಿ ಲೆಕ್ಚರರು, ಲೈಬ್ರರಿನ ಕೆಲಸ ಮಾಡ್ತಿದ್ದೆ. ಮತ್ತು ಗೌರ್ಮೆಂಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಯೋಗ ಟೀಚರಾಗಿ ನಾನು ಫೆಸಿಲಿಟಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೆ. ಬಟ್ ಇವಾಗೂ ಅಲ್ಲಿ ಹೋಗ್ತಾ ಇರ್ತೀನಿ ಗೌರ್ಮೆಂಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟು. ಬಟ್ ಇದನ್ನು ಶುರು ಮಾಡಿದ್ಮೇಲೆ ನಾನು ಎಜುಕೇಷನ್ ಫೀಲ್ಡ್ ಬಿಟ್ಟಿದ್ದಾಯಿತು. ಸೊ ಇಲ್ಲಿ ಆರೋಗ್ಯದ ಎಜುಕೇಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದ್ವಿ. ಬಟ್ ತುಂಬ ಚಾಲೆಂಜಸ್ ಇದೆ. ಇದು ಈ ಒಂದು ಎಣ್ಣೆ ಮಾಡೋದು ತುಂಬ, ಇದು it's not a white collar job ಅಲ್ಲ, ಇದು ಯೆಲ್ಲೋ ಕಾಲರ್ ಜಾಬ್. ಇಲ್ಲಿ ತುಂಬ ಶ್ರಮ ಬೇಕು, ಮೈಕೈ ನೋವಾಗ್ತದೆ, ರಿಸ್ಕ್ ಜಾಸ್ತಿ ಇರ್ತದೆ, ಈಸಿ ಸರಳವಾಗಿಲ್ಲ. ನಾವು ಏನು ಕೇಳ್ಕೊಳೋದು ಅಂದರೆ ನೋಡಿ, ಇದನ್ನು ನಾವು ಮಾಡ್ಬೇಕಾದ್ರೆ ನಮ್ಮ ಹಿನ್ನೆಲೆ ನೀವು ಕೇಳಿಬಿಟ್ರೆ, ಕರೋನಾ ಟೈಮಲ್ಲಿ ಎಷ್ಟೋ ಕಡೆ ನಾವು ಬಿಡದೇ ಇದ್ದರು ನಾವು, ಹೌದು, ಕರೋನಾ ಟೈಮಲ್ಲಿ ಟೂ ತೌಸಂಡ್ ಟ್ವೆಂಟಿ ಅವಾಗಿಂದನೂ ನಾನು ಸುಮಾರು ಗಾಣಗಳಿಗೆ ಹೋದಾಗ ಬಿಡ್ತಿರ್ಲಿಲ್ಲ.
ಪೀಕ್ ಟೈಮ್ ಅಂತಾನೆ ಹೇಳ್ಬೋದು ಅವಾಗ.
ಬಟ್ ನಾವು ಯೋಗ ಟೀಚರ್ ಅಂದಾಗ ಅವ್ರು ಕೋ ನಮ್ಮ ಬಿಟ್ಟು ಅಲ್ಲೆಲ್ಲ ಗೈಡ್ ಮಾಡ್ತಾಯಿದ್ರು.
ಸರಿ.
ಸೊ ಒಂದು ನಾ ಐವತ್ತು ಗಾಣಗಳಿಗೆ ವಿಸಿಟ್ ಮಾಡಿ ಎಲ್ಲ ಆರ್ ಎನ್ ಡಿ ಮಾಡಿ ರಿಸರ್ಚ್ ಮಾಡಿ, ಸೊ ಏ ಅವೆಲ್ಲ ನೋಡಿದಾಗ ಜೊತೆಗೆ ನಾವೇನು ಮಾಡ್ತಾಯಿದ್ವಿ ಅಂದರೆ, ಪ್ರತಿದಿನ ನಮ್ಮಲ್ಲಿ ನಾವೇನು ಐದು ಜನ ಪಾರ್ಟ್ನರ್ಸ್ ಇದ್ದೀವಿ. ಮೂರ್ತಿಯವರು ಮ್ಯಾನೇಜಿಂಗ್ ಡೈರೆಕ್ಟ್ರು, ನಾನು ಸಿ ಇ ಒ, ನಮ್ಮ ನಿರಂಜನ್ ಸರ್, ಲಯನ್ ನಿರಂಜನ್ ಅವರು, ಮತ್ತು ಅವ್ರ ವೈಫು ಶ್ರೀಮತಿ ತೇಜಸ್ವಿನಿ, ಮತ್ತು ಇನ್ನೊಬ್ಬರು ನಮ್ಮಲ್ಲಿ ಅಂಬಣ್ಣವರು, ಅವರು ಆಲ್ರೌಂಡರು, ಇಲ್ಲಿ ಗಾಣ ನೋಡ್ಕೊತಾರೆ, ಮ್ಯಾನೇಜರು, ಡೈರೆಕ್ಟ್ರೆಲ್ಲ ಇದ್ದಾರೆ. ಸೊ ನಾವು ಐದು ಜನ ಏನು ಮಾಡ್ತಾಯಿದ್ವಿ ಅಂದರೆ, ಪ್ರತಿದಿನ ಒಂದು ಎಣ್ಣೆ ಮೇಲೆ ತೊಗೊಂಡು ಅದರದ್ದು ಬೆನಿಫಿಟ್ಸ್ ಏನು ಎಲ್ಲನೂ ಮಾತಾಡ್ತಾಯಿದ್ವಿ. ಸೊ ಈ ಥರ ನಾವು ದಿನ ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಟೈಮಲ್ಲೂ ಎಲ್ಲ ಎಣ್ಣೆಗಳ ಬಗ್ಗೆ ತೊಗೊಂಡು ಅದ್ರ ಬಗ್ಗೆ ಬೆನಿಫಿಟ್ಸ್ ಏನು, ಪ್ಲಸ್ ಪಾಯಿಂಟ್ ಏನು, ಈ ಥರ ಹೆಚ್ಚು ಕಡಿಮೆ ಅಂದ್ರೂ ಇದಕ್ಕೆ ಒಂದು ವರ್ಷ ಶ್ರಮ ತಗೊಂಡು ಎಂಟು ನೂರಕ್ಕಿಂತ ಹೆಚ್ಚು ಮೀಟಿಂಗ್ ಮಾಡಿದ್ವಿ. ಈ ಒಂದು ಸಂಸ್ಥೆ ಶುರುವಾಗೋಕ್ಕಿಂತ ಮೊದಲು ಎರಡು ಸಾವಿರದ ಇಪ್ಪತ್ತರಿಂದ ನಾವೇನು ಶುರು ಮಾಡಿದ್ವಿ, ಆ ಕಂಪ್ನಿ ಸ್ಥಾಪನೆ ಆಗಿ ನಮ್ಗೆ ಎಣ್ಣೆ ತೆಗಿಯೋ ಅಷ್ಟೊತ್ತಿಗೆ ಕಡಿಮೆ ಅಂತಂದ್ರೂ ಒಂದು more than eight hundred meetings ಮಾಡಿದ್ವಿ ನಾವು. ಅಂದರೆ ಅಷ್ಟೂ ತುಂಬ ಇನ್ವಾಲ್ವ್ ಆಗಿ ಬೆಟರಾಗಿ ಮಾಡಬೇಕು, ಬೆಸ್ಟಾಗಿ ಮಾಡಬೇಕು. ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ ಆನ್ಲೈನ್ ಮೀಟಿಂಗ್, ತಿರ್ಗಿ ಆಫ್ಲೈನಲ್ಲೂ ಅಷ್ಟೇ ಪರ್ಸ್ನಲಾಗಿ ಮೀಟಿಂಗಲ್ಲಿ ಕೂತ್ಕೊಂಡು ತುಂಬ ಇದರಲ್ಲಿ ಹಿನ್ನೆಲೆ ಚರ್ಚೆಗಳಾಗಿದೆ, ತುಂಬ ಶ್ರಮ ಇದೆ, ತುಂಬ ತ್ಯಾಗಗಳಿದೆ, ಭಾಳಷ್ಟು ನಮಗೆ ತೊಂದರೆ ಆಯಿತು, ಕಷ್ಟಗಳಾಯಿತು, ಫೈನಾನ್ಷಿಯಲಿ ತೊಂದರೆಗಳಾಯಿತು. ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ವಿ ಮೊದಲು. ಬಟ್ ಈಗ ಏನಾಗುತ್ತೆ ಅಂದರೆ ಒಳ್ಳೇದಕ್ಕೆ ಅಂತಂದಾಗ ಸ್ವಲ್ಪ ಶ್ರಮ ತ್ಯಾಗ ಮಾಡಲೇಬೇಕಾಗ್ತದೆ. ಹಾಗಾಗಿ ಇಲ್ಲಿ ಅಷ್ಟು ಶ್ರಮನೂ ಮಾಡಿದ್ದೀವಿ, ತ್ಯಾಗ ಮಾಡಿ ಪರಿಶ್ರಮ ಹಾಕಿ ಇಷ್ಟಪಟ್ಟು ಭಕ್ತಿಯಿಂದ ನಿಷ್ಠೆಯಿಂದ ಮಾಡಿದ್ದೀವಿ. ಅದು ಭಾಳ ಖುಷಿ, ಖುಷಿಯಾಗಿ ಮಾಡ್ಬೇಕು ಮಾಡೋ ಕೆಲಸನ. ನಾವು ಅಯ್ಯೋ ಅಂದ್ಕೊಂಡು ಇದ್ರಲ್ಲಿ ಮಾಡಬಾರ್ದು. ಇಷ್ಟಪಟ್ಟು ಪ್ರೀತಿಯಿಂದ ಎಷ್ಟೇ ಕಷ್ಟ ಬಂದರೂ ಅದನ್ನು ಒಪ್ಕೊಂಡು ನಾವು ಮಾಡಿದ್ದೀವಿ. ಇದಕ್ಕೆ ನಮ್ಮ ಕುಟುಂಬ ವರ್ಗದವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾಕೆಂದ್ರೆ ಅವರೂ ಆ ಶ್ರಮ ತ್ಯಾಗಕ್ಕೆ ಕೈ ಜೋಡಿಸಿದ್ರಿಂದನೇ ಸಾಧ್ಯ ಆಯಿತು. ನಮ್ಮೆಲ್ಲ ಮನೆಗಳು ಕುಟುಂಬದಲ್ಲೂ ಸಹಾಯ ಮಾಡಿದ್ದಾರೆ. ಜೊತೆಗೆ ನಮ್ಮ ಕೊಮ್ಮಘಟ್ಟ ಸುತ್ತಮುತ್ತಲಲ್ಲಿರುವಂಥ ಗ್ರಾಮಸ್ಥರು ಹೆಲ್ಪ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಬಂಧು ಮಿತ್ರರು ಯಾರ್ಯಾರು ನನ್ನ ಕಾಂಟ್ಯಾಕ್ಟಲ್ಲಿರ್ತಾರೆ ಪ್ರತಿಯೊಬ್ಬರು ಒಳ್ಳೇದು ಮಾಡ್ತಿದ್ದೀರಿ ಅಂತ ಎಲ್ಲರೂ ಕೈ ಜೋಡಿಸಿ ಸಪೋರ್ಟ್ ಮಾಡಿದ್ದಾರೆ. ಸೊ ನಮ್ಮ ಅದೇ ಏನಂದರೆ ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆಯತನ ಅಂತೀವಲ್ಲ, ಒಳ್ಳೇದು ಗೆಲ್ಲಬೇಕು ಉಳಿಬೇಕು ಅನ್ನೋದಕ್ಕೆ ಎಲ್ಲ ಜನ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾನು ಒಬ್ಬ ಯೋಗ ಟೀಚರಾಗಿ ನಮ್ಮದೇ ಆದ ಒಂದು ಗುಡ್ will ಇದೆ, ಒಂದು ಟ್ರಸ್ಟ್ ವರ್ತ್ ಇದ್ದೀವಿ, ಫೇಸ್ ವ್ಯಾಲ್ಯೂ ಇಟ್ಕೊಂಡಿದ್ದೀವಿ. ಸೊ ಅವ್ರಿಗೆ ಗೊತ್ತಿದೆ ಈ ಥರ ಇವರು ಮಾಡ್ತಿದ್ದಾರೆ ಪಾಟೀಲ್ ಸಾರು ಎಸ್ ಆರ್ ಕೆ ಇಂದ ಕೊಡ್ತಿದ್ದಾರೆ ಅಂದರೆ ಕ್ವಾಲಿಟಿ ಪಕ್ಕಾ ಇರುತ್ತೆ ಅನ್ನೋ ಅಷ್ಟು ನಂಬಿಕೆ. ನಾವು ಅದಕ್ಕೆ ಎಳ್ಳಷ್ಟು ಇವತ್ತು ಕಡಿಮೆ ಮಾಡ್ಕೊಂಡಿಲ್ಲ. ನಮ್ಮಲ್ಲಿ ಬಂದು ಕೇಳ್ತಾರೆ ಪ್ಯೂರ್ ಇದೆಯಾ ಸರ್ ಅಂತ. ಸೊ ನಾವು ಹೆಂಗೆ ಹೇಳ್ತೀವಿ ಅಂದರೆ ಈವನ್ ದೇವರೇ ಬಂದು ಭಗವಂತನೇ ಬಂದು ಒಂಚೂರು ಮಿಕ್ಸ್ ಮಾಡಪ್ಪ ಅಂದರು ಭಗವಂತ ನಿನ್ನ ಮಾತು ಕೇಳಲ್ಲ ಹೋಗು ಅಂತ ಹೇಳ್ತೀವಿ. ಆ ಮಟ್ಟದಲ್ಲಿ ನಾವಿದ್ದೀವಿ. ಅಂದರೆ ಅಷ್ಟೂ ಕ್ವಾಲಿಟಿನಲ್ಲಿ ಒಂದು ಗುಲ್ಗಂಜಷ್ಟು ಕಾಂಪ್ರಮೈಸ್ ಇಲ್ಲ. ಈವನ್ ನಾವು ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀವಿ, ಬ್ಲಡ್ಡಲ್ಲಿ ಬರ್ಕೊಡ್ತೀವಿ ನಾವು ನಿಮಗೆ, ಬಾಂಡ್ ಪೇಪರಲ್ಲಿ ಬರ್ಕೊಡ್ತೀವಿ ಅಂತ. That is a ನಮ್ಮ ಕ್ವಾಲಿಟಿ ಸ್ಟ್ರೆಂತ್ ಇರೋದು. ಸೊ ಅದು ಆ ಒಂದು ತಾಕತ್ತಿರೋದು ನಮ್ಮ ಕ್ವಾಲಿಟಿನಲ್ಲಿ. ಸೊ ಹಾಗಾಗಿ ಅಷ್ಟು ಶ್ರೇಷ್ಠವಾಗಿ ಶುದ್ಧವಾಗಿ ಭಾಳಷ್ಟು ತ್ಯಾಗಗಳನ್ನು ಮಾಡ್ತಿದ್ದೀವಿ. ಎಷ್ಟೋ ಜನ ಇವತ್ತು ಬರೀ ದುಡ್ಡು ಮಾಡಬೇಕು ಅಂತ ತಿಳಿದ್ಬಿಟ್ಟು ಸುಮಾರು ಮಾರಲ್ಸ್ ಎಥಿಕ್ಸ್ ಬಿಟ್ಟು ಹೋಗ್ತಾಯಿದ್ದಾರೆ. ಗಾಣದ ಎಣ್ಣೆಗೆ ಬಂದು ಅಥವಾ ರಿಟೈರ್ಡ್ ಆಗಿದೆ, ಕೈಯಲ್ಲಿ ದುಡ್ಡಿದೆ ಅಂತ ಬರ್ತಿದ್ದಾರೆ. ಅವ್ರಿಗೆಲ್ಲ ಅದೇ ಒಂದು ನಾವು ಕಿವಿ ಮಾತು ಹೇಳೋದು, ಕ್ವಾಲಿಟಿ ಬೆಸ್ಟ್ ಕೊಡಿ, ಬರೀ ದುಡ್ಡು ನೋಡಿ ಜನ ಜಾಸ್ತಿ ಆಯಿತು ಅಂದ್ಬಿಟ್ಟು ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಬೇಡಿ ಯಾರೂ. Because ಏನೋ ಇವತ್ತು ಜನ ಅದ್ರ ಮೇಲೆ ಒಂದು ನಂಬಿಕೆ ಇಟ್ಕೊಂಡ್ಬಂದಿರ್ತಾರೆ, ಪಾಕ ಏನೋ ಪಾಕೆಟ್ ಎಣ್ಣೆಗಿಂತ ಇದು ಬೆಸ್ಟು ಅಂತ. ಅದರಲ್ಲೂ ನಾವು ಕ್ವಾಲಿಟಿ ಕಾಂಪ್ರಮೈಸ್ ಆಗಿ ಲೋ ಕ್ವಾಲಿಟಿ ಕೊಟ್ಬಿಟ್ವಿ ಅಂದರೆ ಮತ್ತು ಆ ನಂಬಿಕೆನೂ ಹೊರ್ಟೋಗ್ಬಿಡುತ್ತೆ. ಸೊ ಅದು ಒಂದು ನಾನು ಎಲ್ಲರಿಗೂ ಕೇಳ್ಕೊಳೋದು, ಗಾಣದ ಎಣ್ಣೆ ಯಾರ್ಯಾರು ಮಾಡ್ತಿದ್ದಾರೋ ಓನರ್ಗಳಿಗೆ ರಿಕ್ವೆಸ್ಟು, ನಾನು ಕಡಿಮೆ ಕೊಟ್ಬಿಡ್ತೀನಿ ಕಡಿಮೆ ಕೊಡ್ತೀನಿ ಅಂದ್ಬಿಟ್ಟು ಕ್ವಾಲಿಟಿನಲ್ಲಿ ಕಮ್ಮಿ ಕಾಂಪ್ರಮೈಸ್ ಆಗಿ ಕೊಡೋದು ಬೇಡ. ಸೊ ಜನಗಳು ಅಷ್ಟೇ ಕಮ್ಮಿ ಕೊಡ್ತಿದ್ದಾರೆ ಅಂದ್ರೆ ಅವ್ರು ಅರ್ಥ ಮಾಡ್ಕೋಬೇಕು, ಯಾಕಲ್ಲಿ ಕಡಿಮೆ ಕೊಡ್ತಿದ್ದಾರೆ, ಏನೋ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಿದೆ ಅಂತಲೇ ಅದ್ರ ಅರ್ಥ. ಯಾಕಂದರೆ ಈಗ ಸಿಂಪಲ್ಲು ನೂರಿಪ್ಪತ್ತು ರೂಪಾಯಿ ಇಂಟು ಮೂರು ಕೆ ಜಿ ಅಂದರೆ ಮುನ್ನೂರ ಅರವತ್ತು ರೂಪಾಯಿ ಬೇಕು ಕಡಲೆಕಾಯಿ ಬೀಜಕ್ಕೆ, ಬರೀ ಕಡಲೆಕಾಯಿ ಬೀಜ ರಾ ಮೆಟೀರಿಯಲ್ಲು. ಇನ್ನು ಲೇಬರ್ ಚಾರ್ಜು
ಮೂರು ಕೆ ಜಿ ಬೇಕು.
ಹಾಂ, ಮೂರು ಕೆ ಜಿಗೆ ಮುನ್ನೂರ ಅರವತ್ತು ರೂಪಾಯಿ ಬರೀ ಕಡಲೆಕಾಯಿ ಬೀಜದ ಕಾಸ್ಟ್ ಆಗುತ್ತೆ. ಆಮೇಲೆ ಏನು ರಾ ಮೆಟೀರಿಯಲ್ದು ಕಾಸ್ಟ್ ಆಯಿತು, ಅದು ಬಿಟ್ಟರೆ ಲೇಬರ್ ಚಾರ್ಜು, ಕರೆಂಟು, ಮತ್ತು ಇಲ್ಲಿ ಬಾಡಿಗೆ, ಸೊ ಎತ್ತುಗಳಿಗೆ ಹಿಂಡಿ ಬೂಸ ಕೊಡಬೇಕು. ಸೊ ಪ್ರತಿಯೊಂದು ನಾವು ನೋಡಿದಾಗ ನಮಗೇನು ಅದು ವರ್ಕೌಟ್ ಆಗೋಲ್ಲ. ನಮಗೇನಪ್ಪ ಅಂದರೆ ಹಿಂಡಿನಲ್ಲಿ ಸ್ವಲ್ಪ ಬೆನಿಫಿಟ್ ಆಗುತ್ತೆ, ಅದೊಂದೇ ಬಿಟ್ಟರೆ ಬೇರೆ ಇನ್ನು ಕಡಲೆಕಾಯಿ ಎಣ್ಣೆ ಬಿಟ್ಟರೆ ಬೇರೆ ಯಾವ ಎಣ್ಣೆನಲ್ಲೂ ಅಂಥ ಪ್ರಾಫಿಟ್ ಇರೋಲ್ಲ. ಯಾಕಂದ್ರೆ ಹಿಂಡಿ ಮೂವ್ ಆದ್ರೇ ನಮ್ಗೆ ದುಡ್ಡು ಬರೋದು. ಕಡಲೆಕಾಯಿ ಹಿಂಡಿ ಒಂದೇ ಕರೆಕ್ಟಾಗಿ ಮೂವ್ಮೆಂಟ್ ಆಗುವಂಥದ್ದು. ಬೇರೆ ಹಿಂಡಿಗಳು ನಮ್ಮ ಹತ್ರ ನೋಡಿ ಎಷ್ಟೊಂದು ಇರ್ತವೆ, ಅದು ಮೂವ್ಮೆಂಟ್ ಬೇಗ ಆಗ್ತಿರೋದಿಲ್ಲ. ಕಡಲೆಕಾಯಿ ಆದರೆ ತೊಗೊಂಡು ಹೋಗ್ತಿರ್ತಾರೆ ಡಿಮ್ಯಾಂಡ್. ಹಂಗಾಗಿ ಆ ಬರೋ ಹಿಂಡಿನಲ್ಲಿ ನಮ್ಗೆ ವರ್ಕೌಟ್ ಆಗುತ್ತೆ ಅಂತ ಅಷ್ಟೇ ಬಿಟ್ಟರೆ ಮತ್ತು ಇಲ್ಲಿ ನಾವು ತುಂಬ ಬೆನಿಫಿಟು ಇಟ್ಕೊಂಡಿಲ್ಲ, ಓನ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ಇಟ್ಕೊಂಡಿದ್ದೀವಿ. Because ಸಮಾಜಕ್ಕೆ ಒಳ್ಳೇದು ಕೊಡಬೇಕು ಅಂತ. ದೊಡ್ಡ ದೊಡ್ಡ ಸಂಸ್ಥೆಗಳು ನಮ್ಗಿಂತ ರೇಟ್ ಜಾಸ್ತಿಗೆ ಮಾರ್ತಾಯಿದ್ದಾರೆ ಬೇರೆ ಕಂಪ್ನಿಗಳಲ್ಲಿ. ಆದರೆ ಕಂಪ್ಯಾರಿಟಿವ್ ಅವ್ರದ್ದು ನಮ್ಮದು ನೀವು ನೋಡಿದಾಗ ಅವ್ರಿಗಿಂತ ನಮ್ಮದು ಶ್ರೇಷ್ಠವಾಗಿದೆ. ಯಾಕೆಂದ್ರೆ ಅಲ್ಲಿ ವುಡ್ಡು ಮೆಟಲಲ್ಲಿ ರೊಟೇಟ್ ಆಗುತ್ತೆ, ನಮ್ಮದು ಒರಳು ಕಲ್ಲಲ್ಲಿ ಸುತ್ತೋದು. ಕಂಪ್ಯಾರಿಟಿವ್ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ನೀವು ಏನು ಇವತ್ತು ಗಾಣದಿದೆ ಅದಕ್ಕೆ ಕಂಪ್ಯಾರಿಟಿವ್ ಮಾಡಿದಾಗ ನೀವು ಏನಂತೀರಿ, ಲ್ಯಾಬ್ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ನಮ್ಮದು ಇದು C F T R ಐಲಿ check ಮಾಡಿಸಿದ್ವಿ ನಾವು, ಮತ್ತು ಇಲ್ಲಿ ಬೆಂಗಳೂರಲ್ಲೂ ಚೆಕ್ ಮಾಡಿಸ್ತಿರ್ತೀವಿ, ಮೈಸೂರಲ್ಲಿ. ಅಂದರೆ ಯಾ ಎಲ್ಲ ಪಕ್ಕಾ ಶುದ್ಧವಾಗಿ ಇದು ಹೀಗೆ ಆಗಬೇಕು ಅಂತ ಮಾಡ್ಕೊಂಬರ್ತಾ ಇರೋವಂಥದ್ದು. ಸೊ ಹಾಗಾಗಿ ಎಥಿಕ್ಸು ಮಾರಲ್ಸು ಬಿಟ್ಟು ಹೋಗಬಾರ್ದು ಅನ್ನೋದು ಒಂದು ರಿಕ್ವೆಸ್ಟು. ಬಟ್ ಶ್ರಮ ತ್ಯಾಗ ಇದೆ. ಯಾಕಂದ್ರೆ ಈಗ ಹೆಂಗೆ ಒಂದು ತೆಂಗಿನ ಮರ ಹಾಕಿದ ತಕ್ಷಣ ಅದು ಬಿಡೋಲ್ಲ, it will take ಗ ವರ್ಷಗಟ್ಟಲೆ ಸಮಯ ತೊಗೊಂಡ್ಮೇಲೆ ಫಲ ಕೊಡುತ್ತೆ. ಅಷ್ಟು ತಾಳ್ಮೆ ಇದ್ದು ಮೈಕೈ ನೋವೆಲ್ಲ ತಡ್ಕೊಂಡು ರೆಡಿ ಆಗಂಗಿದ್ರೆ ಮಾತ್ರ ಈ ಫೀಲ್ಡಿಗೆ ಬರಬೇಕು. ಸೊ ಅದು ಒಂದು ಕಿವಿ ಮಾತು. ನಾನು ಯಾರು ಗಾಣದೆಣ್ಣೆ ಬಿಸ್ನೆಸ್ ಮಾಡ್ತೀನಿ ಅನ್ನೋರಿಗೆ ಒಂದು ಕಿವಿ ಮಾತು ಏನಂದರೆ, ಒಂದು ವರ್ಷ ಆದರೂ ಲಾಸ್ ಆದರೂ ತಡ್ಕೊಳೋ ಗಟ್ಟಿ ಇರಬೇಕು. ಆ ಒಂದು ಇದಿದ್ದರೆ ಮಾತ್ರ ಇಲ್ಲಿಗೆ ಬರಬೇಕು. ಹಾಕಿದ ತಕ್ಷಣ ಇಲ್ಲಿ ದುಡ್ಡು ಬರೋದಿಲ್ಲ ಬೇರೆ ಉದ್ಯಮ ಥರ. So it will takes time. ಅಷ್ಟು ತಾಳ್ಮೆ ಇದ್ದು ಮಾಡ್ತೀನಿ ಅನ್ನೋರು ಮಾತ್ರ ಈ ಫೀಲ್ಡಿಗೆ ಇಳಿಬೇಕನ್ನೋದು ನನ್ನ ಒಂದು ಅಭಿಪ್ರಾಯ.